ಅವಸರ ಅನ್ನೋದು ಈ ಮಾರ್ಕೆಟಿಂಗಲ್ಲಿ ಮಾಡಬಾರ್ದು. ಅವಸರ ಅಂತ ಪ್ರತಿಯೊಂದು ಸಂತೆ ಕೂಡ ನೀವು ವಿಸಿಟ್ ಕೊಡಬೇಕು. ಪ್ರತಿಯೊಂದು ಸಂತೆಯಲ್ಲಿ ಕೂಡ ನೀವು ನೀವಾಗೆ ನೀವು ನಿಂತನ್ನ ಈ ಕೋಳಿಗಳ ಮಾರಕ್ಕೆ ಪ್ರಯತ್ನ ಪಡಬೇಕು. ಸೊ ಹೀಗಾಗಿ ನೀವು ಈ ಒಂದು ಕೋಳಿ, ಈ ಮೈಸೂರು ನಾಟಿ ಕೋಳಿ ಏನಿದೆಯಲ್ಲ, ಇದು ಕಟಾವಿಗೆ ಬರ್ಬೇಕಂದ್ರೆ ಸುಮಾರು ಒಂದು 4ರಿಂದ 4.5 ತಿಂಗಳು ಬೇಕು. ಸೊ ನೀವು ಲಾಭ ಅಂತೂ ಸಿಗಲ್ಲ. ಹೀಗಾಗಿ ನಾನು ಏನ್ ಹೇಳ್ತೇನೆ ಅಂದರೆ, ಕಷ್ಟನೋ ಸುಖನೋ ಡಾಬಾಕ್ ಹಾಕಬೇಕು, ಇಲ್ಲ ಕಂಡ ಕಡೆಗೆ ಹಾಕಬೇಕು, ಇಲ್ಲ ನೀವು ಓನಾಗಿ ನಿಂತ್ಕೊಂಡು ಮಾರ್ಕೆಟ್ಗೆ ಸೇಲ್ ಮಾಡಬೇಕು. ಈ ಒಂದು ಕೆಲಸ ಮಾಡಿದ್ರೆ ಮಾತ್ರ ನೀವು ಇಲ್ಲಿ ಲಾಭವನ್ನು ಕಾಣಕ್ಕೆ ಸಾಧ್ಯ. ಫ್ರೆಂಡ್ಸ್ ಅಂತಾರೆ, ಏನು ಸರ್ ಮಾರ್ಕೆಟ್ ಹೋಗೋದು, ನಾವು ಓದ್ಬಿಟ್ಟಿದ್ದೀವಿ. ಹೌದಪ್ಪ, ಲೈಫಲ್ಲಿ ಸಕ್ಸಸ್ ಆಗ್ಬೇಕಂದ್ರೆ ಮಾರ್ಕೆಟ್ಗೆ ಹೋಗಬೇಕು, ಫೀಲ್ಡ್ ಇಳಿಬೇಕು, ಕಂಡನ ಕಡಿಬೇಕು. ಇಲ್ಲ ಸರ್ ನಮ್ಮಿಂದ ಆಗಲ್ಲ ಅಂದ್ರೆ ಸರಿ ಬಿಟ್ಟಕ್ಕಂದು ಯಾವುದೋ ಒಂದು 10,000 ದುಡಿಬೇಕು ಅಲ್ವಾ? ಇಲ್ಲ ಸರ್ ನಮ್ಮಿಂದ ಈ ಥರ ಮಾಡೋಕ್ಕಾಗಲ್ಲ, ಮರ್ಯಾದೆ ಹೋಗುತ್ತೆ, ಪ್ರೆಸ್ಟೇಜ್ ಹೋಗುತ್ತೆ, ನಮ್ಗೆ ಅವಮಾನ ಆಗುತ್ತೆ ಅನ್ನೋದಾಗಿದ್ರೆ ನೀವು ಕೋಳಿ ಫಾರ್ಮನ್ನು ಮಾಡಲೇಬಾರ್ದು. ಕೋಳಿ ಅಂತ ನೀವು ಹೆಸರು ಎತ್ತಬಾರ್ದು. ಅಂದ್ರೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ಈ ಒಂದು ಫಾರ್ಮ್ನ ಮಾಡ್ಲಿಕ್ಕೆ ಹೋಗಬೇಡಿ, ಮಾಡಿದ್ರು ಕೂಡ ಅದು ವೇಸ್ಟ್ ಆಗ್ತದೆ ಅಂತ. ನ್ಯಾಚುರಲ್ ಆಗಿರೋ ಏನಾಗ್ತದೆ, ನಾವು ನ್ಯಾಚುರಲ್ ಫೀಲ್ಡ್ ಕಾಸ್ಟ್ ಉಳಿಸೋದಕ್ಕೋಸ್ಕರ ನಾವು ಈ ರೀತಿ ಒಂದು ಐಡಿಯಾನ ಯೂಸ್ ಮಾಡ್ತಾ ಇದ್ದೀವಿ. ಫೀಲ್ಡ್ ಕಾಸ್ಟ್ ಉಳಿತು ನೋಡಿ ಸರ್ ಎಲ್ಲ. ಇವ್ರು ಏನು ಮಾಡಿಬಿಟ್ಟಿದ್ದಾರೆ ಅಂದರೆ ಫಾರ್ಮ್ ಕೋಳಿಗಿರೋ ಬೆಲೆನಿಲ್ಲ ಸರ್, ಹಂಗೆ ಮಾಡಕ್ಕೆ ಬಿಡಿದ್ರೆ ಇದನ್ನ ಏನು ಮಾಡೋದು ಸರ್? ಕೋಳಿ ಬೆಲೆನ ನೀವಾಗೆ ನೀವು ಕಡಿಮೆ ಮಾಡ್ತಾ ಇದ್ದಾರೆ. ಕೋಳಿ ಬೆಲೆನ ತಾನು ಕಟ್ ಮಾಡ್ಕೊಂಡಿಲ್ಲ, ತಾನು ಕಡಿಮೆ ಮಾಡ್ಕೊಂಡಿಲ್ಲ, ಕೋಳಿ ಬೆಲೆನ ನೀವಾಗೆ ನೀವು ಕಡಿಮೆ ಮಾಡ್ತಾ ಅಲ್ಲಿ 300 ರೂಪಾಯಿ ಕೆಜಿ ತಗೊಂತಾರೆ, ಪರವಾಗಿಲ್ಲ. ಇವತ್ತು ಮೈಸೂರು ನಾಟಿ ಹೋಗ್ಬಿಟ್ಟು 200 ರೂಪಾಯಿ ಕೆಜಿ ಬೇರೆ ಡೀಲರ್ಸ್ ಕೊಟ್ಟರೆ ನಮ್ಗೆ ಏನು ಲಾಭ ಉಳಿತು ಸರ್? ಮೋಸ್ಟ್ಲಿ ಇವತ್ತು ನಾವು ನನಗೊಂದು ಅನ್ಸುತ್ತೆ, ನಾವು ಬ್ರಾಯ್ಲರ್ ಕೋಳಿನ ಸಾಕಬೇಕಪ್ಪ, ಸುಮ್ಮನೆ ಯಾಕೆ ಇದು ಮಾಡ್ಕೊಂಡು ಕುಂತ್ಬಿಡೋದು ಅಂತ ಅನ್ಸುತ್ತೆ ಅಲ್ವಾ? ನೀವು ಹೇಳಿ ಫ್ರೆಂಡ್ಸ್. ವಿಡಿಯೋ ಮಾಡುವ ಒಂದು ಉದ್ದೇಶ ಏನಪ್ಪ ಅಂತಂದರೆ, ಸೊ ಎಲ್ಲ ಕಮೆಂಟ್ ಬಾಕ್ಸಲ್ಲಿ ಎಲ್ಲ ನಮ್ಮ ಫ್ರೆಂಡ್ಸು ಎಲ್ಲ ಕಮೆಂಟ್ಸ್ ಮಾಡಿದ್ರು. ಸೊ ನೋಡಿದೆ ನನಗೆ ಒಂಥರ ವಿಡಿಯೋ ಮಾಡಿ ಸರ್, ವಿಡಿಯೋ ಮಾಡಿ ಸರ್ ಅದ್ರ ಬಗ್ಗೆ ಅಂತ. ಏನಪ್ಪ ಅಂತಂದರೆ, ಸೊ ಈ ಮಾರ್ಕೆಟಿಂಗ್ ಬಗ್ಗೆ ಕೇಳ್ತಾ ಇದ್ದಾರೆ ಎಲ್ಲ ಫ್ರೆಂಡ್ಸ್. ಏನು ಸರ್ ಎಲ್ಲ ನಾವು ಕೋಳಿನ ಸಾಕ್ತೀವಿ, ಸೊ ಅದನ್ನು ಹೇಗೆ ಮಾರ್ಕೆಟಿಂಗ್ ಮಾಡೋದು ನಮ್ಗೆ ಗೊತ್ತಿಲ್ಲ ಸರ್, ಅದು ಹೆಂಗೆ ಮಾಡಬೇಕು ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ದಾರೆ. ಸೊ ಮೊನ್ನೆ ಕೆಲವೊಂದಿಷ್ಟು ಫ್ರೆಂಡ್ಸು ಒಂದು 200, 300, 400 ಈ ಥರ ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಮರಿ ಸಾಕಿದ್ದಾರೆ. ಸೊ ಅವರಿಗೆಲ್ಲ ಸೇಲ್ ಆಗ್ತಾ ಇಲ್ಲ. ಸೇಲ್ ಆಗದೆ ಇರುವಾಗ ಸೊ ಅವರು ನಮಗೆ ಕೇಳಿದ್ದಾರೆ. ಬಟ್ ಈಗ ವೀಡಿಯೋ ಮಾಡುವಂಥ ಒಂದು ಸಂದರ್ಭ ಬಂದಿದೆ. ಸೊ ಮಾಡ್ತಾ ಇದ್ದೀನಿ ಕೇಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೆಲ್ಲ ನಮ್ಮದೇ ಜಮೀನು ಇರೋದ ಕಾರಣ ಓಪನ್ ರೇಂಜಲ್ಲಿ ಮೇಯಿಸ್ತಾ ಇದ್ದೀವಿ ನಾವು. ನಾವು ಕೋಳಿನ ಓಪನ್ ರೇಂಜಲ್ಲಿ ಮೇಯಿಸ್ತಾ ಇದ್ದೀವಿ. ಸೊ ನಾವು ಕೋಳಿನ ಯಾವುದೇ ರೀತಿಯಾಗಿ ಇವುಗಳನ್ನು ನಾವು ಒಳಗಡೆ ಶೆಡ್ಡಲ್ಲಿ ಸಾಕಿ ನಾವು ಮೇಯಿಸ್ತಾ ಇಲ್ಲ. ಓನ್ಲಿ ನಾವು ಓಪನ್ ರೇಂಜಲ್ಲಿ ಮೇಯಿಸ್ತಾ ಇದ್ದೀವಿ. ಸೊ ಓಪನ್ ರೇಂಜಲ್ಲಿ ಮೇಯಿಸಿದ್ರೆ ಕೋಳಿ ಚೆನ್ನಾಗಿ ಬರುತ್ತೆ. ಇನ್ನೊಂದು ಏನಪ್ಪ ಅಂತಂದರೆ, ಸೊ ಈಗ ಎಲ್ಲ 500 ಕೋಳಿ ಈ ಮಾರ್ಕೆಟಿಂಗ್ ಹೆಂಗೆ ಮಾಡೋದಪ್ಪ ಅಂತಂದರೆ, ನೀವು ಅವಸರ ಅನ್ನೋದು ಈ ಮಾರ್ಕೆಟಿಂಗಲ್ಲಿ ಮಾಡಬಾರ್ದು. ಸೊ ಅವಸರ ಅಂತಂದರೆ ಸಡನ್ನಾಗಿ ದೌಡ ಬೆಳವಣಿಗೆ ಆಗಲಿ ಬೆಳವಣಿಗೆ ಆಗಲಿ ಅಂತ ಕೊಡಬಾರ್ದು, ಸಡನ್ನಾಗಿ ಮಾರಕ್ಕೂ ಹೋಗಬಾರ್ದು. ಹೆಂಗಪ್ಪ ಅಂತಂದರೆ, ಇವತ್ತು ನಾವು ಮಾರ್ಕೆಟ್ ಅಂತಂದರೆ ಕಂಡಕ್ಕೆ ಡಿಮ್ಯಾಂಡ್ ಇದ್ದೇ ಇದೆ. ಹೀಗಾಗಿ ನೀವು ಈ ಒಂದು ಕೋಳಿ, ಈ ಮೈಸೂರು ನಾಟಿ ಕೋಳಿ ಏನಿದೆಯಲ್ಲ, ಇದು ಕಟಾವಿಗೆ ಬರ್ಬೇಕಂದ್ರೆ ಸುಮಾರು ಒಂದು 4ರಿಂದ 4.5 ತಿಂಗಳು ಬೇಕು. ಸೊ ನೀವು 4 ತಿಂಗಳು 4.5 ತಿಂಗಳಲ್ಲಿ ನೀವು ಮಾರಕ್ಕಂತೂ ಪ್ರಯತ್ನ ಪಡಬಾರ್ದು. ನೀವು 500 ಕೋಳಿ ಸಾಕಿ, ಇಲ್ಲ 1000 ಕೋಳಿ ಸಾಕಿ, ಇಲ್ಲ 1,500 ಕೋಳಿ ಸಾಕಿ. ಸೊ ಮಾರ್ಕೆಟಿಂಗ್ ಹೆಂಗಿರುತ್ತೆ ಅಂದರೆ, ಸೊ ನಮ್ಮ ಒಂದು ಈ ಒಂದು ಕೋಳಿ ನೋಡಿ ಕಸ್ಟಮರ್ಸ್ ತಾವಾಗೇ ತಾವು ಬಂದು ಕೊಂಡ್ಕೊಂಡು ಹೋಗುವಂಥ ಲೆವೆಲ್ಗೆ ಬರಬೇಕು. ಆ ಥರ ಮಾರ್ಕೆಟಿಂಗ್ ಸಿಸ್ಟಮ್ ಇರಬೇಕು. ಇನ್ನೂ ಒಂದು ಏನಪ್ಪ ಅಂತಂದರೆ, ಪ್ರತಿಯೊಂದು ಸಂತೆಗೆ ಕೂಡ ನೀವು ವಿಸಿಟನ್ನು ಕೊಡಬೇಕು. ಪ್ರತಿಯೊಂದು ಸಂತೆಯಲ್ಲಿ ಕೂಡ ನೀವು ನೀವಾಗೇ ನೀವು ನಿಂತನ್ನ ಈ ಕೋಳಿಗಳ ಮಾರಕ್ಕೆ ಪ್ರಯತ್ನ ಪಡಬೇಕು. ಸೊ ಇವತ್ತು ಕಂಪ್ನಿಗಳಿವೆ ಕರ್ನಾಟಕದಲ್ಲಿ, ಒಂದು ಮಿನಿಮಮ್ ಒಂದು 10-15 ಈ ಒಂದು ಕಂಪನೀಸ್ಗಳಿವೆ. ಕಂಪ್ನಿಯವ್ರು ಏನು ಮಾಡ್ತಾರೆ ಅಂತಂದರೆ, ನಾವು ಎಷ್ಟೇ ಕೋಳಿ ಸಾಕಿದ್ರೆ ನಾವು ಅದಕ್ಕೆ ಅಂತ ಒಂದು ರೇಟ್ ಫಿಕ್ಸ್ ಮಾಡಿಬಿಟ್ಟು ಟೈಪ್ ಮಾಡ್ಕೊಂಬಿಟ್ಟು ಅವ್ರು ತೊಗೊಂತಾರೆ. ಬಟ್ ಅದರಿಂದ ನಮ್ಗೆ ಯಾವುದೇ ರೀತಿ ಅಂದರೆ ಲಾಭ ಸಿಗಲ್ಲ. ಸೊ ನಮಗೆ ಒಂದು 1000 500 ಕೋಳಿ ಸಾಕಿದಾಗ ನಮ್ಮ 500 ಕೋಳಿನೂ ಕೂಡ ಅಟ್ ಎ ಟೈಮ್ ತೊಗೊಂಡೋಗ್ತಾರೆ. ಹೊರತಾಗಿಯೂ ಕೂಡ ನಮ್ಗೆ ಯಾವುದೇ ರೀತಿಯಾಗಿ ಲಾಭ ಸಿಗಲ್ಲ. ಯಾಕಂದರೆ ಅವರು ಒಂದೇ ರೇಟ್ ಅಂತ ಫಿಕ್ಸ್ ಮಾಡಿಬಿಡ್ತಾರೆ. ಹೀಗಾಗಿ ಅದಕ್ಕೆ ಯಾವುದೇ ರೀತಿಯಾಗಿ ಲಾಭ ಸಿಗಲ್ಲ. ನೀವೇನು ಮಾಡ್ತೀರಾ, ಸಡನ್ನಾಗಿ ಮಾರಲಿ ಸಡನ್ನಾಗಿ ಹೋಗಲಿ ಅಂತಂತೀರಾ, ಹೋಗ್ತದೆ ಪರವಾಗಿಲ್ಲ. ಕಂಪ್ನಿ ಜೊತೆ ಟೈಪ್ ಮಾಡ್ಕೊಂಡ್ರೆ ಸಡನ್ನಾಗಿ ಕೋಳಿಗಳು ಸೇಲ್ ಆಗ್ತವೆ, ಆದರೆ ನಿಮಗೆ ಲಾಭ ಅಂತೂ ಸಿಗಲ್ಲ. ಹೀಗಾಗಿ ನಾನು ಏನು ಹೇಳ್ತಿದ್ದೆ ಅಂದರೆ, ಕಷ್ಟನೋ ಸುಖನೋ ಡಾಬಾಕ್ ಹಾಕಬೇಕು, ಇಲ್ಲ ಕಂಡ ಕಡೆಯವ್ರಿಗೆ ಹಾಕಬೇಕು, ಇಲ್ಲ ನೀವು ಓನಾಗಿ ನಿಂತ್ಕೊಂಡು ಮಾರ್ಕೆಟ್ಗೆ ಸೇಲ್ ಮಾಡಬೇಕು. ಈ ಒಂದು ಕೆಲಸವನ್ನು ಮಾಡಿದ್ರೆ ಮಾತ್ರ ನೀವು ಇಲ್ಲಿ ಲಾಭವನ್ನು ಕಾಣಲಿಕ್ಕೆ ಸಾಧ್ಯ. ಇಲ್ಲ ಸರ್ ನಮ್ಮಿಂದ ಈ ಥರ ಮಾಡೋಕ್ಕಾಗಲ್ಲ, ಮರ್ಯಾದೆ ಹೋಗುತ್ತೆ, ಪ್ರೆಸ್ಟೀಜ್ ಹೋಗುತ್ತೆ, ನಮ್ಗೆ ಅವಮಾನ ಆಗುತ್ತೆ ಅನ್ನೋದಾಗಿದ್ದರೆ ನೀವು ಕೋಳಿ ಫಾರ್ಮನ್ನು ಮಾಡಲೇಬಾರ್ದು. ಕೋಳಿ ಅಂತ ನೀವು ಹೆಸರು ಎತ್ತಬಾರ್ದು, ಈ ಕೋಳಿ ಬಗ್ಗೆ ನೀವು ರಿಸರ್ಚ್ ಮಾಡಲೇಬಾರ್ದು. ಹೌದು, ಇದರಲ್ಲಿ ಯಾವುದೇ ರೀತಿಯಾಗಿ ಕೂಡ ನಾವು ಈ ಮಾರ್ಕೆಟಿಂಗ್ ಸಮಸ್ಯೆಯಲ್ಲಿ ನಾವು ಅಂಜಬಾರ್ದು. ಕೆಲವೊಮ್ಮೆ ಫ್ರೆಂಡ್ಸ್ ಅಂತಾರೆ, ಏನು ಸರ್ ನಾವು ಮಾರ್ಕೆಟ್ಗೆ ಹೋಗೋದ, ನಾವು ಓದ್ಬಿಟ್ಟಿದ್ದೀವಿ. ಹೌದಪ್ಪ, ಲೈಫಲ್ಲಿ ಸಕ್ಸಸ್ ಆಗ್ಬೇಕಂದ್ರೆ ಮಾರ್ಕೆಟಿಗೆ ಹೋಗ್ಬೇಕು, ಫೀಲ್ಡ್ಗೆ ಇಳಿಬೇಕು, ಕಂಡನ ಕಡಿಬೇಕು. ಇಲ್ಲ ಸರ್ ನಮ್ಮಿಂದ ಆಗಲ್ಲ ಅಂದರೆ ಸರಿ ಬಿಟ್ಟಕ್ಕಂದು ಹೋಗಿ ಯಾವುದೋ ಒಂದು 10,000 ರೂಪಾಯಿ ದುಡಿಬೇಕು ಅಲ್ವಾ? ನಾನು ಹೇಳ್ತಾ ಇರೋದು ಇಷ್ಟೇ. ಇವತ್ತು ನಾವು ಓನಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋದನ್ನ ಕಲಿಬೇಕು. ಓನಾಗಿ ಮಾಡಿದಾಗ ಏನಾಗುತ್ತೆ, ಅದು ಪ್ರಾಫಿಟ್ ಆಗಲಿ ಲಾಸ್ ಆಗಲಿ ಸರ್ ನಮಗೊಂದು ಅನುಭವ ಆಗುತ್ತೆ. ಈಗ ನೋಡಿ ಸರ್, ಈಗ ನಮ್ಮ ಫ್ರೆಂಡ್ಸ್ ಎಲ್ಲ ಏನು ಮಾಡ್ತಿದ್ದಾರೆ ಅಂದರೆ ಬೆಂಗಳೂರು, ಮೈಸೂರು, ಕಾರವಾರ, ಉಡುಪಿ ಎಲ್ಲ ಕಾರವಾರ ಹೋಗ್ಬಿಟ್ಟು ದುಡಿತಾ ಇದ್ದಾರೆ. ಒಂದು 10,000 ರೂಪಾಯಿಗೆಲ್ಲ, 10,000 ರೂಪಾಯಿಗೆಲ್ಲ ದುಡಿತಾ ಇದ್ದಾರೆ. ಅವ್ರು ಅಂತಂದರೆ ಏನೋ ಕೋಳಿ ಫಾರ್ಮ್ ಎಲ್ಲ ಚೀಪ್ ಅಂತ ಬೆಂಗಳೂರು ಎಲ್ಲ ಹೋಗ್ತಾ ಇದಾರಲ್ಲ, ಏನೋ ಕೋಳಿ ಫಾರ್ಮ್ ಮಾಡೋದೆಲ್ಲ ಏನೋ ವೇಸ್ಟ್, ಅದು ಚೀಪ್ ಅಂತ ಹೇಳ್ತಿದ್ದಾರೆ. ಬಟ್ ಇದರಲ್ಲಿ ಕಂಡನಿಗೆ ಗೊತ್ತಿದ್ರೆ ಲಾಭ ಏನಂತ, ಅವ್ರಿಗೇನು ಗೊತ್ತು ಲಾಭ. ಹಾಗಾಗಿ ನಾನು ಹೇಳ್ತಾ ಇರೋದೇನೆಂದರೆ, ಚೆನ್ನಾಗಿ ಮಾರ್ಕೆಟಿಂಗ್ ಮಾಡ್ಬೇಕಾದ್ರೆ ನಾವು ಸ್ವಂತಾಗಿ ಯಾವುದೇ ಆ ರೀತಿಯಾಗಿ ಆಳು ಕೂಡ ಇಡಬಾರ್ದು. ಯಾಕಂತ ಕೇಳಿ ಇವತ್ತು ಕೋಳಿಗಳಿಗೆ ಡಿಸೀಸ್ ಅನ್ನೋದು, ರೋಗ ಅನ್ನೋದು ಹೆಚ್ಚೆಚ್ಚಾಗಿ ಬರುತ್ತೆ ಡೈಲಿ. ಮಳೆಗಾಲದಿಂದಲೇ ಅಂತೂ ಸಿಕ್ಕಾಪಟ್ಟೆ ಬರುತ್ತೆ. ಸೊ ಒಂದು ಮಳೆ ಆದರೆ ಸಾಕು, ಕೋಳಿಗಳಿಗೆ ರೋಗ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹೀಗಾಗಿ ನಾನು ಆಳುಗಳನ್ನು ಇಡಬಾರ್ದು, ಸ್ವತಃ ನಾವೇ ನಿಂತು ಈ ಒಂದು ಓನ್ ಮಾರ್ಕೆಟಿಂಗ್ ಮಾಡಬೇಕು. ಸ್ವತಃ ನಾವೇ ನಿಂತು ಈ ಒಂದು ಮರಿನ ಬ್ರೀಡಿಂಗ್ ಮಾಡಬೇಕು. ಸ್ವತಃ ನಾವಾಗೆ ನಾವು ನಿಂತು ಮುಂದೆ ನಿಂತು ಮಾಡಿದಾಗ ಮಾತ್ರ ಇದರಲ್ಲಿ ನಾವು ಲಾಭ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಹೀಗಾಗಿ ಎಲ್ಲ ಫ್ರೆಂಡ್ಸ್ ಹೇಳೋದೇನಪ್ಪ ಅಂತಂದರೆ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ಈ ಒಂದು ಫಾರ್ಮ್ನ ಮಾಡ್ಲಿಕ್ಕೆ ಹೋಗಬೇಡಿ. ಮಾಡಿದ್ರು ಕೂಡ ಅದು ವೇಸ್ಟ್ ಆಗ್ತದೆ ಅಂತ ನನ್ನ ಅನಿಸಿಕೆ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಹೆಂಗೆ ಮೇಯ್ತದೆ, ಓಪನ್ ಆಗಿ ಮೇಯ್ತಾ ಇದ್ದಾವೆ ಎಲ್ಲ ಮೇವಿದೆಲ್ಲ. ನಾವೇನು ಸ್ವಂತ ಏನು ಯಾವ ಮೇವು ಕೂಡ ಹಾಕಿಲ್ಲ. ಮೆಕ್ಕೆಜೋಳ ಆಗಿರ್ಬೋದು, ಏನೇ ಆಗಿರ್ಬೋದು, ಸಜ್ಜೆ ಯಾವುದೇ ರಾಗಿ ಯಾವುದೇ ಹಾಕಿಲ್ಲ. ನ್ಯಾಚುರಲ್ ಆಗಿರೋ ಮೇವು ಹಾಕ್ತಿದ್ದೆ ನಾವು. ನ್ಯಾಚುರಲ್ ಫೀಲ್ಡ್ ಕಾಸ್ಟ್ ಉಳಿಸೋದಕ್ಕೋಸ್ಕರ ನಾವು ಈ ರೀತಿ ಒಂದು ಐಡಿಯಾನ ಯೂಸ್ ಮಾಡ್ತಾ ಇದ್ದೀವಿ. ಫೀಲ್ಡ್ ಕಾಸ್ಟ್ ಉಳಿಯುತ್ತೆ ನೋಡಿ ಸರ್, ಎಲ್ಲ ನ್ಯಾಚುರಲ್ ಮಳೆ ಬೆಳೆದಿರ್ತಕ್ಕಂಥ ಮೇವು. ಇನ್ನೊಂದು ಸರ್, ಈಗ ಮಳೆಗಾಲ ಹೋದ ತಕ್ಷಣ ನಮ್ಮದು ಮೋಟ್ರ್ ಇದೆ ಸರ್, 7.5 HP ಅಂದರೆ 7.5 ಮೋಟ್ರ್ ಇದೆ. ಆ ಮೋಟ್ರ್ ಮುಖಾಂತರ ನೀರನ್ನು ಹರಿಸಿ ಇವಾಗ ಮೇವನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತೇವೆ. ಎಲ್ಲ ಕೋಳಿ ಸಾಕಾಣಿಕೆಯ ವ್ಯಕ್ತಿಗಳಿಗೆ ನಾನು ಹೇಳ್ದೇನೆಂದರೆ, ಕೋಳಿ ಬೆಲೆನ ನೀವಾಗೆ ನೀವು ಕಡಿಮೆ ಮಾಡ್ತಾ ಇದ್ದೀರಾ. ಕೋಳಿ ಬೆಲೆನ ತಾನು ಕಟ್ ಮಾಡ್ಕೊಂಡಿಲ್ಲ, ತಾನು ಕಡಿಮೆ ಮಾಡ್ಕೊಂಡಿಲ್ಲ, ಕೋಳಿ ಬೆಲೆನ ನೀವಾಗೆ ನೀವು ಕಡಿಮೆ ಮಾಡ್ತಾ ಇದ್ದೀರಾ. ನಾನು ನೋಡಿದ್ದೀನಿ ಎಷ್ಟೋ ಸರ್ತಿ, ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ರಿಲೇಟಿವ್ಸ್ ಆಗಿರ್ಬೋದು, ಮತ್ತು ನಮ್ಮ ಆತ್ಮೀಯ ಒಂದು ಡೀಲರ್ಸ್ ಆಗಿರ್ಬೋದು, ನೋಡಿದ್ದೀನಿ. ಒಟ್ಟ ಈ ಕೋಳಿಗೆ ಇದೆ ಸರ್ ಬೆಲೆ ಸಿಕ್ಕಾಪಟ್ಟಿದೆ ನ್ಯಾಚುರಲ್ ಕೋಳಿಗೆ. ಈ ಕೋಳಿ ಸರ್ ಇವ್ರು ಹೆಂಗೆ ಮಾಡಿಬಿಟ್ಟಿದ್ದಾರೆ ಅಂದರೆ, ಫಾರ್ಮ್ ಕೋಳಿಗಿರೋ ಬೆಲೆನಿಲ್ಲ ಸರ್, ಹಂಗೆ ಮಾಡಿ ಬಿಡ್ತಾರೆ ಇದನ್ನ. ಏನು ಮಾಡೋದು, ಸಡನ್ನಾಗಿ ನನ್ನ ಹತ್ರ ಒಂದು 5 ಲಕ್ಷ ಇದೆ ಅನ್ನೋದು, ಹೋಗೋದು, ಹೋಗ್ಬಿಟ್ಟು 2,000 3,000 ಕೋಳಿ ತಂದುಬಿಡೋದು, ತಂದು ಡೀಲರ್ಸ್ ಹತ್ರ ಟೈಪ್ ಮಾಡ್ಕೊಳ್ಳೋದು. ಸರ್ ನೋಡಿ, ಒಂದು ಹೇಳ್ತಾ ಇದ್ದೀನಿ, ನಾನು ಹೇಳ್ತಾ ಇರೋದು ಇದು ಸುಳ್ಳು ಅನ್ಸುತ್ತೆ, ಕಟು ಸತ್ಯ. ಈ ನ್ಯಾಚುರಲ್ 2,500 ಸಾಕಿದ್ದಾನೆ ಸರ್ ಅವನು. ಒಂದು ಕೋಳಿನ ಸರ್ ಅವ್ನು 200 ಮಾರಿದ್ದಾನೆ. ಒಂದು ಕೋಳಿನ 200 ಮಾರಿ, ಅವ್ನು 200 ಮಾರಿದ್ರೆ ಏನು ಲಾಭ ಉಳಿಯುತ್ತೆ ಸರ್ ಅಲ್ಲಿ? ಅವನಂತಾನೆ ನನಗೆ ಈ 2,500 ಕೋಳಿಯಲ್ಲಿ ನನಗೆ 1 ಲಕ್ಷ ಸಹ ಲಾಭ ಸಿಕ್ಕರೆ ಸಾಕಂತೆ ಅಂತಂದ. ಪರವಾಗಿಲ್ಲ, 1 ಲಕ್ಷ 1 ಲಕ್ಷಕ್ಕಿಂತ ಹೆಚ್ಚಿಗೆ ಲಾಭ ಸಿಕ್ಕಿರುತ್ತೆ, ಅದನ್ನ ಹೇಳ್ತಾ ಇಲ್ಲ. 2.5 ಕೋಳಿ ಸಾವಿರ ಸಾಕಿದ ಮೇಲೆ ಅವನು 3 ಲಕ್ಷ ಲಾಭ ಉಳಿಸ್ಕೊಳ್ಬೇಕು ನನ್ನ ಪ್ರಕಾರ. ಹೀಗಾಗಿ ನನ್ನ ಆತ್ಮೀಯ ರೈತರಿಗೆ ಏನು ಹೇಳ್ತಾ ಇದ್ದೀನಪ್ಪ ಅಂತಂದರೆ, ದಯಮಾಡಿ ಕೈ ಮುಗಿದು ಹೇಳ್ತಾ ಇದ್ದೀನಿ, ಕೋಳಿ ರೇಟನ್ನು ಕೆಡಿಸ್ಬೇಡಿ. ಕೋಳಿ ರೇಟ್ ಕೆಡಿಸಂಗಿದ್ರೆ ನೀವು ಕೋಳಿ ಫಾರ್ಮ್ ಮಾಡೋಕೆ ಹೋಗ್ಬೇಡಿ, ಬಿಟ್ಬಿಡಿ. ನೀವು ಬೇಕಾದ್ರೆ ಎಲ್ಲರೂ ಬಿಸ್ನೆಸ್ ಮಾಡ್ಕೊಂಡು ಇದ್ಬಿಡಿ. ಯಾಕಂತ ಕೇಳಿ ಇವತ್ತು ಇದಕ್ಕಿರೋ ಬೇಡಿಕೆ ನಾಟಿ ಆಗಿರ್ಬೋದು, ಇದು ಒಂದು ನಮ್ಮ ನ್ಯಾಚುರಲ್ ನಾಟಿ ಆಗಿರ್ಬೋದು, ಇದನ್ನು ನೀವು 400ರಿಂದ 500 ರೂಪಾಯಿಗೆ ಮಾರ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕು. ಇದಕ್ಕೆ ರೇಟ್ ಇದೆ, ಡಿಮ್ಯಾಂಡ್ ಇದೆ, ಪ್ರತಿಯೊಬ್ಬರು ತಗೊಂಡೋಗ್ತಾರೆ. ಒಂದು ಡಾಬಾಕ್ಕೆ ಹೋದ್ರೂ ಕೂಡ 500ಕ್ಕಂತೂ ಮಾರಲೇಬೇಕು. ಒಂದು ನೋಡಿ ಫ್ರೆಂಡ್ಸ್, ಒಂದು ಬ್ರಾಯ್ಲರ್ ಕೋಳಿ 300 ರೂಪಾಯಿ ಕೆಜಿ ತಗೊಂತಾರೆ, ಪರವಾಗಿಲ್ಲ. ಇವತ್ತು ಮೈಸೂರು ನಾಟಿನ ಹೋಗ್ಬಿಟ್ಟು 200 ರೂಪಾಯಿ ಕೆಜಿ ಬೇರೆ ಡೀಲರ್ಸಿಗೆ ಕೊಟ್ಟರೆ ನಮ್ಗೆ ಏನು ಲಾಭ ಉಳಿತೈತೆ ಸರ್? ಮೋಸ್ಟ್ಲಿ ಇವತ್ತು ನಾವು ನನಗೊಂದು ಅನ್ಸುತ್ತೆ, ನಾವು ಬ್ರಾಯ್ಲರ್ ಕೋಳಿನ ಸಾಕ್ಬೇಕಪ್ಪ, ಸುಮ್ಮನೆ ಯಾಕೆ ಇದು ಮಾಡ್ಕೊಂಡು ಕುಂತ್ಬಿಡೋದು ಅಂತ ಅನ್ಸುತ್ತೆ ಅಲ್ವಾ? ನೀವು ಹೇಳಿ ಫ್ರೆಂಡ್ಸ್, ನಾನು ಹೇಳೋದು ಕರೆಕ್ಟಾಗಿ ತಪ್ಪಲ್ವಾ? ಅದಕ್ಕೆ ನೀವು ಹೊಸದಾಗಿ ಏನು ಮಾಡ್ತಿದ್ರೆ, ಈಗ ಹೊಸ ಕೋಳಿ ಫಾರ್ಮ್ ಮಾಡೋದ್ರಿಂದ ಈ ಥರ ಒಂದು ಮಾರ್ಕೆಟಿಂಗ್ ಸಮಸ್ಯೆ ಆಗ್ತದೆ. ದಯಮಾಡಿ ಕೈ ಮುಗಿದು ಹೇಳ್ತಾ ಇದ್ದೀನಿ, ಯಾವುದೇ ರೀತಿಯಾಗಿ ನೀವು ಮಾರ್ಕೆಟಿಂಗ್ ಮಾಡೋಕ್ಕಾಗಿಲ್ಲ ಅಂದರೆ ನೀವು ಬಿಸ್ನೆಸ್ ಮಾಡೋಕೆ ಹೋಗ್ಬೇಡಿ, ಕೋಳಿ ಫಾರ್ಮ್ ಕೈ ಹಾಕ್ಲಿಕ್ಕೆ ಹೋಗಬೇಡಿ. ಕೈ ಹಾಕ್ತೀನಿ ಅನ್ನೋದಾಗಿದ್ದರೆ ಜ್ಞಾನಯುತವಾಗಿ, ಮಾತಿನ ಮುಖಾಂತರವಾಗಿ, ಕೈ ಮುಖಾಂತರವಾಗಿ ದಷ್ಟಪುಷ್ಟ ಆಗಿರ್ಬೇಕು ನೀವು. ಕೋಳಿ ಸಾಕೋದ್ರಿಂದ ಹಿಡಿದು ಕೋಳಿ ಮಾರೋದ್ರವರೆಗೂ ಕಠಿಣವಾಗಿ, ಕಠಿಣವಾಗಿ ಅಂದರೆ ದಷ್ಟಪುಷ್ಟವಾಗಿ ಒಟ್ಟು ಧೈರ್ಯದಿಂದ ಇರಬೇಕು. ಅಂದಾಗಲೇ ಮಾತ್ರ ನೀವು ಸಕ್ಸಸ್ ಆಗಲಿಕ್ಕೆ ಸಾಧ್ಯ. ಈಗ ತತ್ತೆಯಿಂದ ಹಿಡಿದು ಒಂದಿನ ಮರೆಯಿಂದ ಹಿಡಿದು ನಮಗೆ ಒಂದು ತಿಂಗಳ ಕೋಳಿಯಿಂದ ಹಿಡಿದು ಅಟ್ಟು ಕಟಾವಿ ಬರೋವರೆಗೂ ನಮ್ಮ ಹತ್ರ ಕೋಳಿ ಸಿಗುತ್ತೆ. ಎನಿ ಟೈಮ್ ಅವೈಲೇಬಲ್ ಇರುತ್ತೆ. ಸೊ ಯಾವಾಗ ಬೇಕಾದ್ರೂ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಹೆಚ್ಚಿನ ಮಾಹಿತಿ ನೀವು ಯಾವಾಗಲಾದ್ರೂ ಫೋನ್ ಹಚ್ಚಿ. ಸೊ ನೈಟ್ ಟೈಮ್ ಅಂದ್ಬಿಟ್ಟು ನೀವು ಯಾವಾಗಾದ್ರೂ ಫೋನ್ ಹಚ್ಚಿ, ಫೋನನ್ನು ಪಿಕ್ ಮಾಡ್ತೇವೆ. ಸೊ ಸಿಗುತ್ತೆ. ಆದಷ್ಟು ಒಂದು ಒಳ್ಳೆ ನ್ಯಾಚುರಲ್ ಆಗಿರೋ ಕೋಳಿನ ನಾವು ಇವತ್ತು ಬ್ರೀಡಿಂಗ್ ಮಾಡಿ ಇವತ್ತು ಎಲ್ಲ ಜನರಿಗೆ ತಲುಪ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಸೊ ನಮ್ಮದು ಬಂದ್ಬಿಟ್ಟು Yuvaraitha ಅಂತ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದಾದಮೇಲೆ ಏನಾದ್ರು ಮಿಸ್ಟೇಕ್ ಆಗಿ ನಾವು ಲಿಂಕನ್ನು ಕೊಟ್ಟಿದ್ದೆ. ಸೊ ಅಲ್ಲಿ ನಮ್ಮ ಕಾಂಟ್ಯಾಕ್ಟ್ ನಂಬರ್ಸ್ ಇದೆ. ನಿಮ್ಗೆ ಏನಾದ್ರು ಮಾಹಿತಿ ಬೇಕಾಗಿದ್ದರೆ ಅದಕ್ಕೆ ನೀವು ಫೋನ್ ಹಚ್ಚಿ ಅದನ್ನು ಕಾಂಟ್ಯಾಕ್ಟ್ನ ತೊಗೊಳ್ಳಿ. ನಿಮಗೆ ಮರಿಯಿಂದ ಹಿಡಿದು ಏನೇ ಸಮಸ್ಯೆ ಇದ್ರೂ ಕೂಡ ಫೋನ್ ಹಚ್ಚಿ, ಪರವಾಗಿಲ್ಲ, ನಾವು ನಿಮಗೆ ಗೈಡೆನ್ಸ್.